ನಟಿ ಸಂಜನಾ ಗಲ್ರಾನಿಗೆ ಸಿಸಿಬಿ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಈ ಡ್ರಗ್ಸ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಲು ಪೊಲೀಸ್ ಕಡೆಯಿಂದ ಸಿದ್ಧತೆ ನಡೀತಾ ಇದೆ. ಮಾದಕ ವಸ್ತು ಸೇವನೆ ಪ್ರಕರಣಕ್ಕೆ ಸಿಗ್ತಾ ಇರುವಂತಹ ಮೇಜರ್ ಟ್ವಿಸ್ಟ್ ಇದು. ನಟಿ ಸಂಜನಾ ಗಲ್ರಾನಿಗೆ ಈಗ ಸಿಸಿಬಿ ಪೊಲೀಸರು ಶಾಕ್ ಕೊಡ್ತಾ ಇರುವಂಥದ್ದು. ಸೊ ಇದನ್ನ ಪ್ರಶ್ನಿಸಿ ಅಂದ್ರೆ ಇತ್ತೀಚೆಗೆ ಈ ಕೇಸನ್ನ ಹೈಕೋರ್ಟ್ ಕ್ಯಾನ್ಸಲ್ ಮಾಡುತ್ತೆ. ಸೊ ಮೇಲ್ಮನವಿಯನ್ನ ಸಲ್ಲಿಸಲು ಈಗ ಸಿಸಿಬಿ ಪೊಲೀಸರು ನಿರ್ಧಾರವನ್ನ ಮಾಡಿದ್ದಾರೆ. ಶೀಘ್ರವೇ ಗೃಹ ಇಲಾಖೆಯಿಂದ ಅನುಮತಿ ಸಿಗುವಂತ ಸಾಧ್ಯತೆ ಇದೆ. ಒಂದು ವೇಳೆ ಅನುಮತಿ ಸಿಕ್ಕಾಯಿತು ಅಂತಂದ್ರೆ ಮೇಲ್ಮನವಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗುತ್ತೆ. ಅಲ್ಲಿ ಏನ್ ಬೇಕಾದರೂ ಆಗ್ಬಹುದು. ಅಂದ್ರೆ ಇವರ ಪರವಾಗಿಯೂ ಕೂಡ ಆದೇಶ ಬರಬಹುದು, ಅಂದ್ರೆ ಪೊಲೀಸರ ಪರವಾಗಿ ಅಥವಾ ಸಂಜನಾ ಪರವಾಗಿಯೂ ಕೂಡ ಬರಬಹುದು. ಆದ್ರೆ ಟೆನ್ಷನ್ ಅಂತೂ ಇದ್ದೇ ಇರುತ್ತೆ. ಈ ಹಿಂದೆ ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂತಹ ಪ್ರಕರಣ ಇದು. ಡ್ರಗ್ಸ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾದಕ ವಸ್ತುವನ್ನ ಸೇವನೆ ಮಾಡಿದ್ದಾರೆ ಅನ್ನುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗಿದ್ರು, ಹೋಗಿ ಬಂದ್ರು. ಸೊ ಈಗ ನಟಿ ಸಂಜನಾ ಗಲ್ರಾನಿಗೆ ಸಿಸಿಬಿ ಪೊಲೀಸರು ಶಾಕ್ ಕೊಡ್ತಾ ಇದ್ದಾರೆ. ಸುಪ್ರೀಂನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಸೊ ಮಾದಕ ವಸ್ತು ಪ್ರಕರಣದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ನಿರ್ಧಾರವನ್ನು ಮಾಡಿದಾರಂತೆ. ಸೊ ಇತ್ತೀಚೆಗೆ ಸಂಜನಾ ಗಲ್ರಾನಿ ಅವರ ವಿರುದ್ಧ ಪ್ರಕರಣ ಏನು ದಾಖಲಾಗಿತ್ತಲ್ಲ ಅದನ್ನು ಹೈಕೋರ್ಟ್ ಕೂಡ ಕ್ಯಾನ್ಸಲ್ ಮಾಡುತ್ತೆ, ರದ್ದುಗೊಳಿಸಿತ್ತು. ಸೊ ಇದನ್ನು ಪ್ರಶ್ನಿಸಿ ಈಗ ಮೇಲ್ಮನವಿಗೆ ಹೋಗ್ತಾ ಇರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಮತ್ತೆ ಶಾಕ್ ಎದುರಾಗಬಹುದಾ ಸಂಜನಾ ಗಲ್ರಾನಿ ಅವರಿಗೆ ಮೇಲ್ಮನವಿಯನ್ನ ಸಲ್ಲಿಕೆ ಆದ ನಂತರ ಅಲ್ಲಿ ಯಾವ ರೀತಿಯಾಗಿ ಆದೇಶ ಬರಬಹುದು ಅಂತೇಳಿ?
ಹೇಮಕುಮಾರ್, ಮೊದಲೇದಾಗಿ 2015 ಮತ್ತು 18, 19ರಲ್ಲಿ ಡ್ರಗ್ಸ್ ಸೇವನೆ ಮಾಡಿದ್ದಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ 2020ರಲ್ಲಿ ಒಂದು ಪ್ರಕರಣ ಕೂಡ ದಾಖಲಾಗಿರುತ್ತೆ. ಆ ಪ್ರಕರಣದ ಸಂದರ್ಭದಲ್ಲಿ ಅನೇಕ ಸ್ಯಾಂಡಲ್ವುಡ್ ನಟಿಯರ ಹೆಸರು ಕೂಡ ಕೇಳಿಬಂದಿತ್ತು. ಅದರಲ್ಲಿ ಪ್ರಮುಖವಾಗಿ ಈ ಸಂಜನಾ ಗಲ್ರಾನಿ ಆಗಿರಬಹುದು, ರಾಗಿಣಿ ದ್ವಿವೇದಿ ಆಗಿರಬಹುದು, ಮತ್ತು ಇನ್ನು ಕೆಲ ವಿದೇಶಿ ಪೆಡ್ಲರ್ಗಳು ಕೂಡ ಇವರ ಜೊತೆ ಮಿಂಗಲ್ ಆಗಿತ್ತು ಮತ್ತು ಅವರು ಕೂಡ ಡ್ರಗ್ ಅನ್ನ ಕನ್ಸ್ಯೂಮ್ ಮಾಡಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿತ್ತು. ಇತ್ತೀಚೆಗೆ ಕೋರ್ಟ್ ಈ ಒಂದು ಪ್ರಕರಣವನ್ನ ರದ್ದು ಕೂಡ ಮಾಡಿತ್ತು. ಹೀಗಾಗಿ ಆ ಪ್ರಕರಣದ ರದ್ದತಿಯನ್ನ ಪ್ರಶ್ನಿಸಿ ಈಗ ಸಿಸಿಬಿ ಅಧಿಕಾರಿಗಳೇನಿದ್ದಾರೆ ಅವರೀಗ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಈಗ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಯಾವಾಗ್ಲೂ ಕೂಡ ಈ ಡ್ರಗ್ ಕನ್ಸ್ಯೂಮ್ ಮಾಡಿದ್ರ ಬಗ್ಗೆ ಅವ್ರನ್ನ ಟೆಸ್ಟಿಂಗ್ ಮಾಡೋದಾಗಿರ್ಬೋದು, ಎಲ್ಲಾ ಆಂಗಲ್ ನಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ರು. ಸದ್ಯಕ್ಕೆ ಈ ಪ್ರಕರಣದಲ್ಲಿ ಸಿಸಿಬಿ ಅಧಿಕಾರಿಗಳು ಸಂಜನಾಳನ್ನ ಬಂಧಿಸಿ ಕೂಡ ಜೈಲಿಗೆ ಕೂಡ ಕಳಿಸಿದ್ರು. ಜೈಲಿನಲ್ಲಿ ಸಂಜನಾ ಗಲ್ರಾನಿ ಕೂಡ ಇದ್ಲು. ಅಲ್ಲಿಂದ ಹೊರಗಡೆ ಬಂದು ಕಾನೂನು ಹೋರಾಟವನ್ನು ಕೂಡ ಸಂಜನಾ ಗಲ್ರಾನಿ ನಡೆಸಿದ್ರು. ಈಗ ಹೈಕೋರ್ಟ್ ನಲ್ಲಿ ಸಂಜನಾ ಮೇಲಿದ್ದಂತಹ ಪ್ರಕರಣ ಮತ್ತು ಈ ಕೇಸ್ನಲ್ಲಿ ಇದ್ದವರ ಮೇಲಿದ್ದಂತಹ ಪ್ರಕರಣ ಕೂಡ ರದ್ದಾಗಿತ್ತು. ಹೀಗಾಗಿ ಸದ್ಯ ಡ್ರಗ್ಸ್ ಸೇವನೆ ಪ್ರಕರಣದಲ್ಲಿ ಮೇಲ್ಮನವಿ ಸಲ್ಲಿಸಿ ಮತ್ತೆ ಈ ಪ್ರಕರಣವನ್ನ ತನಿಖೆ ನಡೆಸಬೇಕು ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಿಸಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈಗ ಅಧಿಕಾರಿಗಳು ಕೆಲವೊಂದು ಎವಿಡೆನ್ಸ್ಗಳ ಮುಖಾಂತರವಾಗಿ ಈಗ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಮೇಲ್ಮನವಿ ಸಲ್ಲಿಸೋದಕ್ಕೆ ಗೃಹ ಇಲಾಖೆಯ ಒಂದು ಪರ್ಮಿಷನ್ ಕೂಡ ಬೇಕಾಗುತ್ತೆ. ಅದಕ್ಕೆ ಗೃಹ ಇಲಾಖೆಗೂ ಕೂಡ ಪತ್ರವನ್ನು ಬರೆದಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅನುಮತಿ ಸಿಗುವಂತಹ ಸಾಧ್ಯತೆ ಕೂಡ ಇದೆ. ಅನುಮತಿ ಸಿಕ್ಕ ತಕ್ಷಣವೇ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆ ಆಗುತ್ತೆ. ಅಲ್ಲಿ ಏನಾದ್ರೂ ಕೂಡ ಸುಪ್ರೀಂ ಕೋರ್ಟ್ ಮತ್ತೆ ತನಿಖೆ ನಡೆಸಿ ಆರೋಪಿಗಳ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಿ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟರೆ ಖಂಡಿತವಾಗ್ಲೂ ಸಂಜನಾ ಗಲ್ರಾನಿಯಾಗಿ ಆದಿಯಾಗಿ ರಾಗಿಣಿ ದ್ವಿವೇದಿ ಮತ್ತು ಇನ್ನುಳಿದವರಿಗೂ ಕೂಡ ಶಾಕ್ ಎದುರಾಗೋದಂತೂ ಸುಳ್ಳಲ್ಲ. Hemakumar.
Yes, okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.